ಹೌದಾ? ರಷ್ಯಾ ಲ್ಯಾಂಗ್ವೇಜಲ್ಲಿ ಹಾಕ್ಬೇಕಾ? ಓಕೆ ಓಕೆ, ನಾನು ಕೂಡ ರಷ್ಯಾ ಲ್ಯಾಂಗ್ವೇಜ್ನ ಕಲ್ತ್ಕೊಂಡು ಹಾಕ್ತೀನಿ ಆಯಿತಾ? ಅತ್ತೆಗೆ ಜೈ ಅಂತಿದ್ದಾರೆ ನಮ್ಮ ಅಳಿಮಯ್ಯವರು. ಅಳಿಮಯ್ಯವರೇ, ಮತ್ತೇನು ಸಮಾಚಾರ? ಮನೇಲಿ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಯಿತಾ? ಹೌದು ಅಂತ ಹೇಳ್ತಿದ್ದಾರೆ. ಹಾರ್ಲಿಕ್ಸ್ ಅವ್ರು ಎಲ್ಲೋದ್ರು ನೋಡಿ, ಹಾರ್ಲಿಕ್ಸ್ ಅವರಿಗೆ ಕಾಣಿಸ್ತಾನೆ ಇಲ್ಲ. ಹಾರ್ಲಿಕ್ಸ್ ಅವರು ಊಟ ಮಾಡ್ಲಿಕ್ಕೆ ಹೋಗಿರ್ಬೇಕನ್ಸುತ್ತೆ. ಹಾಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ ನಮ್ಮ ಲೈವಿಗೆ ಸಪೋರ್ಟ್ ಮಾಡಿಪ್ಪ. ಯಾಕೆ ಯಾರು ಲೈವಿಗೆ ಕನೆಕ್ಟ್ ಆಗ್ತಿಲ್ಲ ಇವತ್ತು? ಏನಾಗಿದೆ? ನಮ್ಮ ಫೋನ್ ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ನಂಗೆ ಅರ್ಥ ಆಗ್ತಿಲ್ಲ ಆಯಿತಾ? ಕೃಷ್ಣಾಯ ವಾಸುದೇವ. ಆಯಿತು, ನೋಡ್ತೀನಿ, ಕಮೆಂಟ್ ಮಾಡ್ತೀನಿ ಅಂತಿದ್ದಾರೆ ನಮ್ಮ ಅಳಿಮಯ್ಯ ಅವರು. ಮತ್ತೇನು ಸಮಾಚಾರ ಹೇಳಿ? ಯುದ್ಧ ಮಾಡಲಿಕ್ಕೆ ಜನಗಳನ್ನ ಕರ್ಕೊಬರ್ಬೇಕು ತಾನೆ ನೀವು? ಇಲ್ಲ ಹಾಗೆ ಬಂದರೆ ಅಳಿಮಯ್ಯ ಅವರೇ ನೋಡಿ, 4 ಜನ ಇದ್ದಾರೆ, ಯಾರು ಕೂಡ ಕಮೆಂಟ್ ಮಾಡ್ತಿಲ್ಲ. ಹಾಗೆ ಹಾಗೆ ಹೈಡ್ ಮಾಡ್ಕೊಂಡಿದ್ದಾರೆ ನೋಡಿ. ನೀವು ಕರ್ಕೊಂಡು ಬರ್ಬೇಕಲ್ವಾ? ಬಿಂದು ಸಿಸ್ಟರ್ ಲೈವ್ ಇದೆ ಅಂತೇಳಿ ಬರ್ಬೇಕು ತಾನೇ? ನೋಡಿ, ಇವತ್ತು ನಿಮಗೆ ಹಾರ್ಲಿಕ್ಸ್ ಇಲ್ಲ, ಬೂಸ್ಟ್ ಇಲ್ಲ ಅಂತಿದ್ದೀರಾ. ಹಾರ್ಲಿಕ್ಸ್ ಅವ್ರು ಎಲ್ಲಿ ಹೋದ್ರಿ? ಬನ್ನಿ, ಸೂಪರ್ ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಲೈಕ್ ಕೊಟ್ಟಿಲ್ಲ ಅಂದರೆ. ಅಳಿಮಯ್ಯ ಅವರೇ, ಮತ್ತೆಂತ ಸಮಾಚಾರ ಹೇಳಿ? ಕಾಲೇಜಿಗೆ ಹೋಗಿ ಬಂದ್ರಾ? ಬೇಗ ಬೇಗ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿಪ್ಪ. 4 ಮೆಂಬರ್ ಐಡಲ್ ಇದ್ದಾರೆ. ಹೌದು, ಯಾಕೆ ಕಮೆಂಟ್ ಮಾಡ್ತಿಲ್ಲ ಅವರು ಗೊತ್ತಿಲ್ಲ ನನಗೆ. ಬಟ್ ಇವಾಗ 2 ಆಗಿದ್ದಾರೆ, 2 ಮೆಂಬರ್ ಐಡಲ್ ಇದ್ದಾರೆ, ಮೆಸೇಜ್ ಅಂತೂ ಮಾಡ್ತಿಲ್ಲ. ಬೇಗ ಬೇಗ ಕನೆಕ್ಟ್ ಆದರೆ ಫಾಸ್ಟಾಗಿ ಮೆಸೇಜ್ ಆದರೆ ಓದ್ಬೋದು, ಬಟ್ ಯಾರೂ ಇಲ್ಲ. ಎಲ್ಲರೂ ಕನೆಕ್ಟ್ ಆಗಪ್ಪ. ನಾನೊಂದು ಸಾಂಗ್ ಹೇಳ್ತೀನಿ, ಓಕೆನಾ? ಎಲ್ಲರೂ ಆಡ್ಕೊಬೇಡಿ, ಸಾಂಗ್ ಹೇಳ್ತೀನಿ. ಎಲ್ಲರೂ ಕನೆಕ್ಟ್ ಆಗಿ ಲೈವಿಗೆ, ಯಾರು ಬೈಕೋಬೇಡಿ ಆಯಿತಾ? ನಾನು ಸಾಂಗ್ ಹೇಳ್ತೀನಿ, ಬಟ್ ಎಲ್ಲರೂ ಕನೆಕ್ಟ್ ಆಗಬೇಕು ಲೈವ್ಗೆ. ಲೈವಿಗೆ ಕನೆಕ್ಟ್ ಆಗಿ ಮೆಸೇಜ್ ಹಾಕಿ, ಖಂಡಿತ ನಾನು ಸಾಂಗ್ ಹೇಳ್ತೀನಿ, ಓಕೆನಾ? ಅಳಿಮಯ್ಯ ಅವರೇ, ನಾನು ಸಾಂಗ್ ಹೇಳಿದರೆ ನೀವು ಇರ್ತೀರಾ ಅಥವಾ ಓಡೋಗ್ತೀರಾ? ಹೇಳಿ ಹೇಳಿ ಹೇಳಿ, ನನ್ನ ಕ್ವಶನ್ಗೆ ಆನ್ಸರ್ ಕೊಡಿ ಆಯಿತಾ? ಒಂದು ಸಾಂಗ್ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಸಾಂಗ್ ಹೇಳಿದರೆ ಓಡೋಗ್ತೀರಾ, ಲೈವಲ್ಲೇ ಇರ್ತೀರಾ?
ಎಲ್ಲರೂ ಬಂದರೆ ಖಂಡಿತ ಹೇಳ್ತೀನಿ. ಅವ್ರು ಮೆಸೇಜ್ ಮಾಡ್ತಾ ಇರ್ತಾರೆ, ನಮಗೆ ಕಾಣಿಸೋದಿಲ್ಲ. ನನಗೆ ಹೀಗೆ ಆಗಿತ್ತು ಅಂತ ಹೇಳ್ತಿದ್ದಾರೆ. ಹೌದಾ? ಮತ್ತೆಂತ ಮಾಡೋದು ಇವಾಗ ಅದಕ್ಕೆ? ಏನು ರೀಸನ್ ಏನು ಅದಕ್ಕೆ? ಹಾಡಿ ಅಂತೆ. ಫಸ್ಟು ರೀಸನ್ ಹೇಳಿ, ಆಮೇಲೆ ಹೇಳ್ತೀನಿ. ಅವ್ರು ಮೆಸೇಜ್ ಮಾಡ್ತಿದ್ದಾರೆ, ಕಾಣಿಸ್ತಿಲ್ಲ, ಯಾಕೆ ಶೋ ಆಗ್ತಿಲ್ಲ ಅದನ್ನು ಹೇಳಿ ನನಗೆ ಫಸ್ಟು. ನನಗೂ ಸೇಮ್ ಪ್ರಾಬ್ಲಮ್ ಆಗಿದೆ. ತುಂಬ ಜನ ಮೆಸೇಜ್ ಮಾಡಿ, ನೀವು ಕೂಡ ಮೆಸೇಜ್ ಮಾಡಿರೋದು ನನಗೆ ಕಾಣಿಸಿಲ್ಲ, ಆಯಿತಾ? ಕಾಣಿಸಿಲ್ಲ ನೀವು ಮೆಸೇಜ್ ಮಾಡಿರೋದು ಕೂಡ. ಹಂಗೆ ಕೇಳ್ತಿದ್ದೀನಿ, ಹೇಳಿ ಏನಾಗಿದೆ ಪ್ರಾಬ್ಲಮ್ ಅಂತ. ಈಗ 2 ಮೆಂಬರ್ ಇದ್ದಾರೆ, ಯಾಕೆ ಹೈಡಲ್ಲಿದ್ದಾರೆ ಗೊತ್ತಿಲ್ಲ. ನಾನಿರುತ್ತೇನೆ, ನಾನು ತುಂಬ ಧೈರ್ಯವಂತೆ. ಧೈರ್ಯವಂತೆನಾ ಧೈರ್ಯವಂತನಾ? ಎಂಥದಿದು ಧೈರ್ಯವಂತೆ ಅಂತ? ಬೇಗ ಬೇಗ ಕನೆಕ್ಟ್ ಆಗಿ ನಮ್ಮ ಲೈವಿಗೆ ಸಪೋರ್ಟ್ ಮಾಡಿಪ್ಪ. ಬನ್ನಿ ಲೈವಿಗೆ. ಯಾಕೆ ಯಾರು ಲೈವಿಗೆ ಬರ್ತಿಲ್ಲ? ಬನ್ನಿ, ನನಗೂ ಸಪೋರ್ಟ್ ಮಾಡಿ. ಯಾಕೆ ಯಾರು ನಂಗೆ ಸಪೋರ್ಟ್ ಮಾಡ್ತಿಲ್ಲ? ನೀವು ಲೈವ್ ಮಾಡಲ್ವಾ ಅಳಿಮಯ್ಯ ಅವರೇ? ಲೈವ್ ಮಾಡಲ್ವಾ ನೀವು? ಕೃಷ್ಣ ಈಗ ಒಬ್ಬರಿದ್ರು ಹೈಡಲ್ಲಿ, ಯಾರೂ ಇಲ್ಲ ಹೈಡಲ್ಲಿ. ಓಕೆ, ಮತ್ತೆ ಬಂದರು. ರೀಸನ್ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಲ್ಲ, ಅದು ಏನಾದರೂ ಸೆಟ್ಟಿಂಗ್ಸ್ ಇದೆಯಾ? ಅದನ್ನಾದರೂ ಹೇಳಿ. ಸೆಟ್ಟಿಂಗ್ಸ್ ಇದ್ದರೆ ಹೋಗಲಿ, ಅದನ್ನು.